ವೀಕ್ಷಕರೇ ನಮಸ್ಕಾರ. ನಿಮ್ಮ ಮನೆಗೆ ಆಕಸ್ಮಿಕವಾಗಿ ಕಾಗೆ ಬಂದಿದೆಯೇ? ಇದನ್ನು ನೀವು ಅಪಶಕುನವೆಂದು ಇಲ್ಲವೇ ಪಿತೃರ ಆಶೀರ್ವಾದವೆಂದು ಕೇಳಿರಬಹುದು. ಆದರೆ ನಿಜವಾದ ಅರ್ಥವೇನು? ಇದು ಧಾರ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ಅರ್ಥದಲ್ಲಿ ಕಾಗೆ ಮನೆಗೆ ಬಂದರೆ ಇದರ ಹಿಂದಿರುವ ನಿಜವನ್ನು ತಿಳಿಯೋಣ. ಕಾಗೆ ಮನೆಗೆ ಬಂದರೆ ಈ ವಿಷಯವನ್ನು ಧಾರ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ರೀತಿಯಲ್ಲಿ ವಿಭಜಿಸಿ ತಿಳಿಸಬಹುದು. ಧಾರ್ಮಿಕ ಅರ್ಥ. ಧಾರ್ಮಿಕವಾಗಿ ಕಾಗೆ ಮನೆಗೆ ಬಂದು ಕೂಗಿದರೆ ಅತಿಥಿ ಬರುವ ಸೂಚನೆ ಎಂದು ನಂಬಲಾಗುತ್ತದೆ. ಪಿತೃಪಕ್ಷದಲ್ಲಿ ಕಾಗೆಗೆ ಆಹಾರ ನೀಡುವುದು ಪಿತೃಗಳ ಆತ್ಮಕ್ಕೆ ತೃಪ್ತಿ ಎಂದು ಹೇಳಲಾಗುತ್ತದೆ. ಹೀಗಾಗಿ ಇದು ಕೆಲವರ ನಂಬಿಕೆಯಲ್ಲಿ ಶುಭ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ಧಾರ್ಮಿಕವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಕಾಗೆ ಎಂಬುದು ಅತಿಥಿ ಆಗಮನದ ಸೂಚನೆಯಾಗಿದೆ ಅಥವಾ ಪೂರ್ವಜರ ಆತ್ಮಗಳ ಪ್ರತಿನಿಧಿ ಎನ್ನಲಾಗುತ್ತದೆ. ಪಿತೃಪಕ್ಷ ಅಥವಾ ಶ್ರಾದ್ದದ ಕಾಲದಲ್ಲಿ ಕಾಗೆ ಮನೆಗೆ ಬಂದು ಆಹಾರ ತಿನ್ನುವುದು ಶುಭವೆಂದು ಭಾವಿಸಲಾಗಿದೆ. ಕೆಲವು ಪ್ರದೇಶಗಳಲ್ಲಿ ಕಾಗೆ ಮನೆಗೆ ಬಂದು ಕೂಗಿದರೆ ಅತಿಥಿ ಬರುವ ಸೂಚನೆ ಎಂದು ನಂಬಲಾಗುತ್ತದೆ. ವೈಜ್ಞಾನಿಕ ಅರ್ಥ. ವೈಜ್ಞಾನಿಕವಾಗಿ ನೋಡಿದರೆ ಕಾಗೆ ಅತ್ಯಂತ ಬುದ್ಧಿವಂತ ಪಕ್ಷಿಯಾಗಿದೆ. ಅದು ಆಹಾರದಿಂದಾಗಿ ಮನೆ ಬಳಿ ಬರುತ್ತದೆ. ನಿಮ್ಮ ಮನೆಯ ಮುಂದೆ ಕಸವಿದೆ ಅಥವಾ ಆಹಾರ ಹಾಕಲಾಗಿದೆ ಅಥವಾ ಅದು ನಿತ್ಯ ಬರುತ್ತಿದೆ ಎಂದರೆ ಅದು ಸ್ಥಳ ಪರಿಚಯ ಮಾಡಿಕೊಂಡಿರುವುದಾಗಿರಬಹುದು. ವೈಜ್ಞಾನಿಕವಾಗಿ ನೋಡಿದರೆ ಕಾಗೆ ಅತ್ಯಂತ ಬುದ್ಧಿವಂತ ಪಕ್ಷಿಯಾಗಿದೆ. ಆಹಾರ ಅಥವಾ ಕಸವನ್ನು ಹುಡುಕುತ್ತಾ ಮನೆ ಹತ್ತಿರ ಬರುತ್ತದೆ. ಕಾಗೆ ಮನೆ ಬಳಿ ನಿತ್ಯ ಬರುತ್ತಿದ್ದರೆ ಅದು ಪರಿಸರದಲ್ಲಿ ಆಹಾರ ಲಭ್ಯತೆ ಇದೆ ಅಥವಾ ಅವ್ಯವಸ್ಥಿತವಾಗಿ ಕಸ ಹಾಕಲಾಗುತ್ತಿದೆ ಎನ್ನಬಹುದಾಗಿದೆ. ಸಾಮಾಜಿಕ ಅರ್ಥ. ಗ್ರಾಮೀಣ ಪ್ರದೇಶಗಳಲ್ಲಿ ಕಾಗೆ ಬಂದು ಕೂಗಿದರೆ ಕೆಲವರು ಅದನ್ನು ಅಪಶಕುನವೆಂದು ಭಾವಿಸುತ್ತಾರೆ. ಆದರೆ ಇವೆರಡು ನಂಬಿಕೆಗಳು ನೆಲೆಸಿರುವುದು ಕೇವಲ ಸಂಸ್ಕೃತಿ ಮತ್ತು ಆಚರಣೆಗಳಲ್ಲಿ ಮಾತ್ರವಲ್ಲದೆ ಪರಿಸರದ ಜೊತೆಯಿನ ಸಂಬಂಧವನ್ನು ತೋರಿಸುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವರು ಇದನ್ನು ಅಪಶಕುನವೆಂದು ನಂಬುತ್ತಾರೆ. ಆದರೆ ಇದು ನಂಬಿಕೆ ಮಾತ್ರ. ಪ್ರತಿಯೊಂದು ಚಟುವಟಿಕೆ ಹಿಂದೆ ನಂಬಿಕೆ ಇರಬಹುದು, ಆದರೆ ಅರ್ಥಪೂರ್ಣತೆಯೂ ಬೇಕು. ಕಾಗೆ ಮನೆಗೆ ಬಂದರೆ ವೈಜ್ಞಾನಿಕವಾಗಿ ನೋಡಿದರೆ ಅದರಲ್ಲಿ ಕೆಲವು ನೈಸರ್ಗಿಕ ಹಾಗೂ ಪರಿಸರ ಸಂಬಂಧಿತ ಅರ್ಥಗಳಿರುತ್ತವೆ. ಕಾಗೆ ಮನೆಗೆ ಬರುವುದರ ವೈಜ್ಞಾನಿಕ ಅರ್ಥಗಳು: ಆಹಾರದ ಹುಡುಕಾಟ. ಕಾಗೆಗಳು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಇವೆರಡೂ ಆಗಿರುತ್ತದೆ. ಮನೆಗಳ ಸುತ್ತಲೂ ತಿನ್ನುವ ಮತ್ತು ಮರುಬಳಕೆ ಮಾಡುವ ಸಿಗುವ ಆಹಾರ ಸಿಗುತ್ತದೆ. ಆಹಾರ ಕಾಣುವ ಸಾಧ್ಯತೆ ಹೆಚ್ಚಿದ್ದರೆ ಕಾಗೆಗಳು ಆ ಪ್ರದೇಶದಲ್ಲಿ ಬರುತ್ತದೆ. ಪರಿಸರ ಸೂಕ್ತತೆ. ಕಾಗೆಗಳು ಬಗೆ ಬಗೆಯ ವಾತಾವರಣ ಮತ್ತು ಪರಿಸರದಲ್ಲಿ ಬದುಕಲು ಹೊಂದಿಕೊಳ್ಳುವ ಹಕ್ಕಿಗಳಾಗಿವೆ. ಮನೆ ಹತ್ತಿರ ಇದ್ದರೆ ಅದು ಅವರಿಗೆ ಸೂಕ್ತ ವಾಸಸ್ಥಳವಾಗಬಹುದು. ಮರಗಳು, ಗಿಡಗಳು, ನೀರಿನ ಮೂಲ.
ಸಾಮಾಜಿಕ ಹಕ್ಕಿ. ಕಾಗೆಗಳು ಗುಂಪಿನಲ್ಲಿ ವಾಸಿಸುತ್ತವೆ. ಗುಂಪಿನ ಸದಸ್ಯರನ್ನು ಮನೆಯಿಂದ ಬಲವಾಗಿ ಸಂವೇದನೆಗಳ ಮೂಲಕ ರಕ್ಷಿಸುತ್ತವೆ. ಪರಿಸರ ಸನ್ನಿವೇಶ ಸೂಚನೆ. ಕಾಗೆಗಳು ಪರಿಸರದಲ್ಲಿ ಹಾನಿಕಾರಕ ಕೀಟಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತವೆ. ಅಂದರೆ ಅವು ಕೀಟಗಳಿಗೆ ಪರಿಣಾಮಕಾರಿಯಾಗುವ ಹಕ್ಕಿಗಳಾಗಿರುವುದರಿಂದ ಕಾಗೆ ಇರುವ ಪ್ರದೇಶದಲ್ಲಿ ಪ್ರಾಕೃತಿಕ ಸಮತೋಲನ ಉತ್ತಮವಾಗಿರುತ್ತದೆ. ಹಕ್ಕಿಗಳ ನೈಸರ್ಗಿಕ ಹವ್ಯಾಸ. ಕಾಗೆಗಳು ಬುದ್ಧಿವಂತಿಕೆ ಹೊಂದಿದ್ದು ಜನರ ಸಮೀಪದಲ್ಲಿದ್ದರೆ ಕೂಡ ಹಗಲಿರುಳು ಚತುರವಾಗಿರುತ್ತವೆ. ಆಹಾರ ಪಡೆಯಲು ಮತ್ತು ತಮ್ಮ ಅಗತ್ಯಗಳಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತವೆ. ಕಾಗೆ ಮನೆಗೆ ಬರುವುದನ್ನು ವೈಜ್ಞಾನಿಕವಾಗಿ ನೋಡಿದರೆ ಅದು ಹಕ್ಕಿಗಳ ಸಹಜ ನಡವಳಿಕೆ, ಆಹಾರ ಮತ್ತು ವಾಸಸ್ಥಳದ ಹುಡುಕಾಟ ಹಾಗೂ ಪರಿಸರ ಸಮತೋಲನದ ಭಾಗವೆಂದು ಹೇಳಬಹುದಾಗಿದೆ. ಕಾಗೆಯ ಬುದ್ಧಿಮತ್ತೆ ಮತ್ತು ಸಂವಹನ. ಕಾಗೆಗಳು ಪ್ರಪಂಚದಲ್ಲಿ ಅತ್ಯಂತ ಬುದ್ಧಿವಂತ ಹಕ್ಕಿಗಳಲ್ಲೊಂದು. ಸಂವಹನಕ್ಕಾಗಿ ನಾನಾ ರೀತಿಯ ಕರ್ಕಶ ಶಬ್ದಗಳನ್ನು ಬಳಸುತ್ತವೆ. ಮನೆಯ ಸುತ್ತಲೂ ಬಂದು ಮಾನವರಿಗಿಂತ ತಿನ್ನುವ ಆಹಾರ ಪಡೆಯುವ ಸಾಮರ್ಥ್ಯವು ಇವರ ಶಕ್ತಿಯನ್ನು ತೋರಿಸುತ್ತದೆ. ಕಾಗೆಯ ಪ್ರಾಕೃತಿಕ ಪರಿಸರದಲ್ಲಿ ಪಾತ್ರ. ಕಾಗೆಗಳು ಬಾಯಲ್ಲಿ ಅಥವಾ ಕಸ ತುಂಬಿದ ಸ್ಥಳಗಳಲ್ಲಿ ಪ್ಯಾಕ್ ಮಾಡಿದ ಆಹಾರ ಅಥವಾ ಹಾಳಾದ ಹಣ್ಣು ತರಕಾರಿಗಳನ್ನು ತಿನ್ನುತ್ತವೆ. ಇವು ಕೀಟ, ಹುಳು, ಸಣ್ಣ ಪ್ರಾಣಿಗಳನ್ನು ಹಿಂಬಾಲಿಸಿ ಅವುಗಳ ಸಂಖ್ಯೆಯನ್ನು ನಿಯಂತ್ರಿಸುತ್ತವೆ. ಕಾಗೆಗಳ ಈ ಸ್ವಾಭಾವಿಕ ನಡೆ ಪರಿಸರ ಸಮತೋಲನಕ್ಕೆ ಸಹಕಾರಿಯಾಗಿದೆ. ಕಾಗೆ ಮನೆಗೆ ಬರುವ ಸಂದರ್ಭಗಳು: ಹವಾಮಾನ ಬದಲಾವಣೆ, ಮಳೆ ಅಥವಾ ಚಳಿ, ಆಹಾರದ ಕೊರತೆ, ಗೂಡಿನ ಸುತ್ತಲೂ ಸುರಕ್ಷಿತ ಪರಿಸರದ ಲಭ್ಯತೆ, ಮಾನವರ ಸಮೀಪದ ಹಕ್ಕಿಗೆ ಹಗಲು ರಾತ್ರಿ ಆಹಾರ ಸಿಗುವ ಸಾಧ್ಯತೆ. ಕಾಗೆಗಳ ಬಗ್ಗೆ ವೈಜ್ಞಾನಿಕ ಮತ್ತು ಸಾಮಾಜಿಕ ನಂಬಿಕೆಗಳು. ಕೆಲ ಸಮಾಜಗಳಲ್ಲಿ ಕಾಗೆಗಳು ಬುದ್ಧಿ ಮತ್ತು ಜ್ಞಾನದ ಸಂಕೇತವಾಗಿದೆ. ಕೆಲವರಲ್ಲಿ ಕಾಗೆಯ ಬರುವಿಕೆ ಆರ್ಥಿಕ ಸುಧಾರಣೆಯ ಸಂಕೇತವೆಂದು ನಂಬುತ್ತಾರೆ. ವೈಜ್ಞಾನಿಕ ದೃಷ್ಟಿಯಿಂದ ಕಾಗೆಗಳ ಬಳಕೆಯು ಆ ಪ್ರದೇಶದ ಪರಿಸರ ಮತ್ತು ಆಹಾರದ ಶ್ರೇಣಿಯ ಮೇಲೆ ಸೂಚನೆಯಾಗಿದೆ. ಸಾರಾಂಶವಾಗಿ ಕಾಗೆ ಮನೆಗೆ ಬರುವುದನ್ನು ನಾವು ಅನುವಂಶೀಯ ನಂಬಿಕೆಗಳಿಂದ ಹೊರತುಪಡಿಸಿ ವೈಜ್ಞಾನಿಕವಾಗಿ ನೋಡಿದರೆ ಅದು ಪರಿಸರ, ಆಹಾರದ ಮತ್ತು ಹಕ್ಕಿಗಳ ಸ್ವಾಭಾವಿಕ ನಡವಳಿಕೆಯೊಂದಿಗೆ ಸಂಬಂಧಿಸಿದ ವಿಷಯವಾಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆವೆಂದು ಭಾವಿಸುತ್ತೇನೆ. ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.